ನಮಸ್ತೆ ಸ್ನೇಹಿತರೆ, welcome to News With ನನ್ನ Voice. ಸ್ನೇಹಿತರೆ, ಇತ್ತೀಚಿನ ತಿಂಗಳುಗಳಲ್ಲಿ ಗೃಹಲಕ್ಷ್ಮಿ ಹಣ ತಡವಾಗ್ತಾ ಇರೋದು ಏಕೆ? ಕಾಂಗ್ರೆಸ್ ಸರ್ಕಾರದ ಆಶ್ವಾಸನೆಯಂತೆ ಪ್ರತಿ ತಿಂಗಳು ಹಣ ಯಾಕೆ ಕೊಡ್ತಾ ಇಲ್ಲ? ಮೊದಲ 6 ತಿಂಗಳು ಹಣ ಸರಿಯಾದ ರೀತಿಯಲ್ಲಿ ಸಂದಾಯವಾಗುತ್ತಿತ್ತು, ಆದರೆ ಈಗ ಯಾಕಿಲ್ಲ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ನನ್ನ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಎಷ್ಟೋ ಜನ ಬಡ ಮಹಿಳೆಯರು ತಮ್ಮ ಜೀವನವನ್ನು ಕಂಡುಕೊಂಡಿದ್ದಾರೆ. 5 ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿ ಹೊಂದಿರುವ ಯೋಜನೆ ಎಂದರೆ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೂಡಿಟ್ಟು ಮಹಿಳೆಯರು ತಮ್ಮ ಸ್ವಂತ ಉದ್ಯೋಗ ಆರಂಭಿಸಿದ್ದಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅವಶ್ಯಕವಾದ ಸಾಮಗ್ರಿಗಳನ್ನು ಕೊಳ್ಳಲು ಸಹಾಯಕಾರಿಯಾಗಿದೆ ಹಾಗೂ ಒಬ್ಬ ವಯಸ್ಸಾದ ತಾಯಿಗೆ ತನ್ನ ಆಸ್ಪತ್ರೆಯ ಖರ್ಚಿಗಾಗಿ ಸಹಾಯವಾಗುತ್ತಿತ್ತು. ಹಲವು ಮಹಿಳೆಯರು ಮನೆಗೆ ಅವಶ್ಯಕವಾಗಿರುವ ವಸ್ತುಗಳನ್ನು ಕೂಡ ಖರೀದಿ ಮಾಡಿದ್ದರು. ಹೀಗೆ ಹಲವು ರೀತಿಯಲ್ಲಿ ಸಹಾಯವಾಗುತ್ತಿತ್ತು. ಆದರೆ ಈಗ ಆ ಹಣವೇ ಸರಿಯಾದ ರೀತಿಯಲ್ಲಿ ಸಂದಾಯವಾಗುತ್ತಿಲ್ಲ. ಸರ್ಕಾರ ಅಧಿಕಾರ ವಹಿಸಿಕೊಂಡ ಆರಂಭದಲ್ಲಿ ತಿಂಗಳಿಗೆ ಸರಿಯಾಗಿ ಬರ್ತಾ ಇತ್ತು. ನಂತರ 2 ತಿಂಗಳಿಗೊಮ್ಮೆ ಸಂದಾಯವಾಗಲು ಪ್ರಾರಂಭವಾಯಿತು. ಈಗ 3-4 ತಿಂಗಳಾದರೂ ಗೃಹಲಕ್ಷ್ಮಿ ಹಣ ಸರಿಯಾದ ರೀತಿಯಲ್ಲಿ ಇನ್ನೂ ಜಮಾ ಆಗ್ತಾ ಇಲ್ಲ. ಯಾಕೆ ಹೀಗೆ ಆಗ್ತಾ ಇದೆ? ಇನ್ನು ಎಷ್ಟು ತಿಂಗಳು ಹಣ ಬಾಕಿ ಇದೆ ಎಂಬುದನ್ನು ತಿಳಿಯೋಣ. ಸದ್ಯಕ್ಕೆ ಸರ್ಕಾರದ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯ 2 ತಿಂಗಳು ಮಾತ್ರ ಬಾಕಿ ಇದೆ ಎಂದು ಹೇಳ್ತಾ ಇದ್ದಾರೆ. ಅದು ಯಾವುದೆಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳು ಬಾಕಿ ಇದೆ ಎಂದು. ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳ ಬಾಕಿ ಹಣವನ್ನು ರಿಲೀಸ್ ಮಾಡಿದ್ದೇವೆ ಎಂದು ಸರ್ಕಾರ ಹೇಳುತ್ತಿದೆ. ಆದರೆ ರಾಜ್ಯದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿರುವ ಫಲಾನುಭವಿಗಳ ಪ್ರಕಾರ 3 ತಿಂಗಳಿನಿಂದ ಹಣ ಬಂದಿಲ್ಲ. ಇನ್ನು ಕೆಲವರಿಗೆ ಮಾರ್ಚ್ ತಿಂಗಳ ಹಣ ಕೂಡ ಬಂದಿಲ್ಲ ಎಂದು ಹೇಳ್ತಾ ಇದ್ದಾರೆ. ಹಾಗಾಗಿ ಯಾಕೆ ಈ ರೀತಿ ತಡ ಆಗ್ತಾ ಇದೆ, ಇಷ್ಟು ತಡವಾಗಲು ಕಾರಣ ಏನು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಮೊದಲು ಗೃಹಲಕ್ಷ್ಮಿ ಹಣ ಜಮಾ ಪ್ರಕ್ರಿಯೆಗೂ ಈಗಿನ ಜಮಾ ಪ್ರಕ್ರಿಯೆಗೂ ತುಂಬ ವ್ಯತ್ಯಾಸ ಆಗಿರೋದು ಇದಕ್ಕೆ ಮುಖ್ಯ ಕಾರಣ. ಅಂದರೆ ಮೊದಲು 3 ತಿಂಗಳು ಮುಂಗಡವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸರ್ಕಾರದ ಆರ್ಥಿಕ ಇಲಾಖೆಗೆ ಎಷ್ಟು ಹಣ ಬೇಕೆಂದು ಪ್ರಪೋಸಲ್ ಕಳಿಸ್ತಾ ಇತ್ತು. ಆರ್ಥಿಕ ಇಲಾಖೆ ಕೂಡ ಮುಂಗಡವಾಗಿ ರಿಲೀಸ್ ಮಾಡ್ತಾ ಇತ್ತು. ಹಾಗಾಗಿ ಮೊದಲ 3 ತಿಂಗಳು ಫಲಾನುಭವಿಗಳಿಗೆ ತಿಂಗಳಿಗೆ ಸರಿಯಾಗಿ ಸರ್ಕಾರದ ಗೃಹಲಕ್ಷ್ಮಿ ಹಣ ಸಂದಾಯ ಮಾಡಿತ್ತು. ಆದರೆ ಈಗ ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಬದಲಾಗಿದೆ. ತಿಂಗಳ ಅಂತ್ಯದಲ್ಲಿ ವೇತನ ಬರುವಂತೆ ತಿಂಗಳಿನ ಕೊನೆಗೆ ಮಾತ್ರ ಆ ತಿಂಗಳ ಗೃಹಲಕ್ಷ್ಮಿ ಹಣ ಸಂದಾಯ ಮಾಡಲು ಆರ್ಥಿಕ ಇಲಾಖೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಪ್ರಪೋಸಲ್ ಹೋಗುತ್ತದೆ.
ಈವರೆಗೆ 1 ಕೋಟಿ 25 ಲಕ್ಷ ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ ಹಾಗೂ ಪ್ರತಿ ತಿಂಗಳು 15,000 ಮಹಿಳೆಯರು ಹೊಸದಾಗಿ ಸೇರ್ಪಡೆಯಾಗುತ್ತಿದ್ದಾರೆ. ಇದನ್ನೆಲ್ಲ ಅಪ್ಡೇಟ್ ಮಾಡಿ ಕಡತವನ್ನು ಆರ್ಥಿಕ ಇಲಾಖೆಗೆ ಕಳಿಸಬೇಕು. ಅಲ್ಲಿ ಓಕೆ ಆದ ನಂತರವಷ್ಟೇ ರಿಲೀಸ್ ಆದ ಹಣವನ್ನು ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಮೂಲಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತದೆ. ನಂತರವಷ್ಟೇ ಬಿಡುಗಡೆ ಮಾಡಲು ಸಾಧ್ಯ. ಯಾಕೆ ಈ ರೀತಿ ಎಂದರೆ ಇದು ಕೇಂದ್ರ ಸರ್ಕಾರದ ನಿಯಮವಾಗಿದೆ. ಹಾಗಾಗಿ ತಡ ಆಗ್ತಾ ಇದೆ ಎಂದು ಸಚಿವರು ಹೇಳಿದ್ದಾರೆ. ಒಂದು ವಾರ ಅಥವಾ 2 ವಾರ ತಡ ಆಗ್ತಾ ಇರಬಹುದು ಎಂದು ಸಚಿವರು ಸ್ಪಷ್ಟಪಡಿಸಿದ್ದರು. ಹಾಗಾಗಿ ತಿಂಗಳು ಮುಗಿದು ಪ್ರಪೋಸಲ್ ಓಕೆ ಆಗಿ ಈ ಎಲ್ಲ ಪ್ರಕ್ರಿಯೆ ಮೂಲಕ ಫಲಾನುಭವಿಗಳಿಗೆ ಹಣ ಸಂದಾಯವಾಗಲು ಮಿನಿಮಮ್ 1ರಿಂದ 1.5 ತಿಂಗಳು ಬೇಕಾಗುತ್ತದೆ. ಒಂದು ವೇಳೆ ಆರ್ಥಿಕ ಇಲಾಖೆ ಇನ್ನಷ್ಟು ತಡ ಮಾಡಿದರೆ 2ರಿಂದ 3 ತಿಂಗಳು ಬಾಕಿಯಾಗಿ ತಡವಾಗುತ್ತದೆ. ಇದೇ ಗೃಹಲಕ್ಷ್ಮಿ ಹಣ ತಡವಾಗ್ತಾ ಇರೋದಕ್ಕೆ ಮುಖ್ಯ ಕಾರಣ. ಇನ್ನು 21, 22, 23, 24ನೇ ಕಂತಿನ ಹಣ ಬಾಕಿ ಇದೆ ಹಾಗೂ 21ನೇ ಕಂತಿನ ಹಣ ಈಗಾಗಲೇ ರಿಲೀಸ್ ಆಗಿದೆ ಅಂತ ಸಚಿವೆ ಹೇಳ್ತಾ ಇದ್ದಾರೆ. ಕೇವಲ 50ರಷ್ಟು ಜನ ಫಲಾನುಭವಿಗಳಿಗೆ ಮಾತ್ರ ಬಿಡುಗಡೆಯಾಗಿದೆ. ಇನ್ನು ಶೇಕಡ 50ರಷ್ಟು ಗೃಹಲಕ್ಷ್ಮಿಯರಿಗೆ ಬಿಡುಗಡೆಯಾಗಬೇಕಿದೆ. ಇನ್ನು ಸಚಿವರು 22ನೇ ಕಂತಿನ ಹಣವನ್ನು ಗೌರಿ ಹಬ್ಬಕ್ಕೆ ಬಿಡುಗಡೆ ಮಾಡುವುದಾಗಿ ಹೇಳಿಕೆ ನೀಡಿದ್ದಾರೆ. ಗೌರಿ ಗಣೇಶ ಹಬ್ಬದೊಳಗಾಗಿ 21 ಮತ್ತು 22ನೇ ಕಂತಿನ ಹಣ ಯಾವುದೇ ಬಾಕಿ ಇಲ್ಲದೆ ಬಿಡುಗಡೆ ಆಗುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನೆಲ್ News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಹಾಗೂ ನೀವು ಯಾವ ಕಂತನ್ನು ಪಡೆದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.